ಹಾಯ್ ಹಲೋ, ನನ್ನ ಹೆಸರು Radhagowda ಮಡಿಕೇರಿಯವಳು. ಹೇಗಿದ್ದೀರಾ ಎಲ್ಲರೂ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವು ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಮ್ಮ ಪಯಣ ಬೆಂಗಳೂರಿಂದ ಕನಕಪುರ ಕಡೆಗೆ. ಸೊ ಆ ಕಡೆ ಈ ಕಡೆ ಹಸಿರು ನೋಡಿ ತುಂಬಾ ಖುಷಿ ಆಯಿತು. ಸೊ ಎಲ್ಲರಿಗೂ ಮತ್ತೊಮ್ಮೆ ನನ್ನ ಪ್ರೀತಿಯ ಸ್ವಾಗತ. ಈ ರೆಸಾರ್ಟ್ ಬಂದು ತುಂಬಾ ದೊಡ್ಡ ರೆಸಾರ್ಟ್, 15 ಎಕರೆ ಇದೆ. ಈ ರೆಸಾರ್ಟ್ ಬಂದ ತಕ್ಷಣ ನಮಗೆ ಕೈಗೆ ಟ್ಯಾಗ್ ಹಾಕ್ತಾರೆ. ಮತ್ತು ಒಬ್ಬೊಬ್ರಿಗೆ ಬಂದು 1600 ರೂಪಾಯಿ ಇರುತ್ತೆ. ಈ ರೆಸಾರ್ಟ್ ಹೆಸರು ಬಂದು the Odyssey resort. ಮತ್ತು ಇಲ್ಲಿ ಹಾಗೆ ಮುಂದೆ ಬಂದರೆ ಮೆನು ಇಟ್ಟಿರ್ತಾರೆ, ಯಾವ್ಯಾವ ಟೈಮಿಂಗ್ ಏನೇನಿದೆ ಅಂತ ಎಲ್ಲ ಮೆನುವಲ್ಲಿರುತ್ತೆ. ಹಾಗೆ ನಾನು ಬಂದು ಒಂದು ಫೋಟೋನ ತೊಗೊಂಡೆ, ಜಾಗ ತುಂಬಾ ಚೆನ್ನಾಗಿತ್ತು, ತೊಗೊಂಡೆ. ಸೊ ಈ ರೆಸಾರ್ಟಲ್ಲಿ ವಿಶೇಷತೆ ಏನಂದರೆ ತುಂಬ ಅಂದರೆ ತುಂಬಾ ದೊಡ್ಡ ರೆಸಾರ್ಟ್ ಅಲ್ಲ. ಸೊ ಮಕ್ಕಳಿಗೆ ಇಂಡೋರ್ ಗೇಮ್ಸು, ದೊಡ್ಡವರಿಗೆ ಎಲ್ಲ ಇದೆ. ಒನ್ ಡೇ ಔಟಿಂಗ್ ಅಂತೂ ತುಂಬಾ ಚೆನ್ನಾಗಿರೋ ಜಾಗ ಇದು. ಸೊ ಇದು ಕೆಫೆಟೇರಿಯಾ ಮುಂದೆ ಈ ಥರ ಇದೆ. ಇಲ್ಲಿ ಎಷ್ಟು ಚೆನ್ನಾಗಿ ಇಟ್ಟಿದ್ದಾರೆ ನೋಡಿ, ಫ್ಲವರು ವಾಟರ್ ಎಲ್ಲ ಹಾಕ್ಬಿಟ್ಟು ಮ್ಯಾರಿಗೋಲ್ಡೆಲ್ಲ ಅಲ್ಲಿ ಹಾಕಿ ಅರೇಂಜ್ ಮಾಡಿದ್ದಾರೆ. ಇದು ಬಂದು ಆಫೀಸ್ ಗ್ಯಾದರಿಂಗ್ ಆಗಲಿ, ಪಾರ್ಟೀಸ್ ಆಗಲಿ, ಮತ್ತು ಸೆಲೆಬ್ರೇಷನ್ ಎಲ್ಲ ಇಲ್ಲಿ ಬಂದು ಮಾಡ್ಕೊಳ್ಳೋ ಜಾಗ. ತುಂಬ ದೊಡ್ಡ ಜಾಗ, ತುಂಬಾ ಚೆನ್ನಾಗಿದೆ. ಒಂದು 500-600 ಜನ ಒಂದೇ ಸಲ ಕೂತ್ಕೊಬೋದು. ತುಂಬ ದೊಡ್ಡ ಪ್ಲೇಸ್ ಇದು. ಮತ್ತು ಇಲ್ಲಿ ನಂಗೆ ತುಂಬ ಇಷ್ಟ ಆಗಿದೆ, ಸ್ಟಾಫ್ಸ್ಗಳು ತುಂಬ ಚೆನ್ನಾಗಿ ಎಲ್ಲ ಹೆಲ್ಪ್ ಮಾಡ್ತಾರೆ, ಹೆಲ್ಪಿಂಗ್ ನೇಚರ್ ಇದೆ. They are very friendly. ಮತ್ತು ಇಲ್ಲಿ ಯಾವ್ಯಾವ ಗೇಮ್ಗಳು ಏನೇನಿದೆ ಅಂತ ಎಲ್ಲ ಮೆನ್ಷನ್ ಮಾಡಿದ್ದಾರೆ. ತುಂಬ ಸುಮಾರು ಗೇಮ್ಗಳಿದೆ, ಒಂದು 20 to 26 games ಇದೆ ಇಲ್ಲಿ. ಮತ್ತು ಇದೆಲ್ಲ ಚಿಕ್ಕ ಮಕ್ಳು ಆಟ ಆಡೋ ಗೇಮ್ಸ್ ಜಾಗ. ಮತ್ತು ನಾನು ಬಂದಿದ್ದು 11 ಗಂಟೆಗೆ, ಅಷ್ಟೇನು ಬಿಸಿಲು ಇರಲಿಲ್ಲ, ತುಂಬ ಅವಾಗ ತಾನೇ ಸ್ಟಾರ್ಟ್ ಆಗಿತ್ತು ಸ್ವಲ್ಪ ಬಿಸಿಲು. ನಾನು ಹಾಗೆ ಹೋಗಿ ಸ್ವಲ್ಪ ಹೊತ್ತು ಉಯ್ಯಾಲೆಲ್ಲ ಆಟ ಆಡಿದೆ. ಸ್ವಿಂಗಲ್ಲಿ ಕೂತ್ಕೊಂಡು ಆಟಾಡಿ ಸ್ವಲ್ಪ ಹೊತ್ತು ಎಂಜಾಯ್ ಮಾಡಿದೆ. ಹಾಗೆ ನೆಕ್ಸ್ಟು ನಾನು ಸ್ಕೈ ವಾಕು ಮಾಡಿದೆ. ಇದು ತುಂಬ ಸೇಫ್ಟಿಯಾಗಿತ್ತು, ತುಂಬಾ ಚೆನ್ನಾಗಿತ್ತು, ಏನು ಭಯ ಏನಾಗಲಿಲ್ಲ. ನಾನು ತುಂಬ ಎಂಜಾಯ್ ಮಾಡಿದೆ. ಮತ್ತು ಇದು ಯಾರಿಗೆ ಗೊತ್ತಿಲ್ಲ ಈ ಗೇಮು ತುಂಬ ಫೇಮಸ್ ಅಲ್ಲ, ಚಿಕ್ಕವರು ನಾವೆಲ್ಲ ಆಟ ಆಡ್ತಿದ್ದು ಹಾವು ಏಣಿ ಆಟ. ಇದನ್ನು ಇತ್ತು, ಇದನ್ನು ಆಟ ಆಡಿದೆ. ಆಲ್ಮೋಸ್ಟ್ ಎಲ್ಲ ಗೇಮು ನಾನು ಆಟ ಆಡಿದೆ ಇವತ್ತು. ಎಲ್ಲರೂ ಟ್ರೈ ಮಾಡಿ, ಎಲ್ಲ ತುಂಬ ಚೆನ್ನಾಗಿದೆ ಗೇಮ್ಸ್ಗಳೆಲ್ಲ. ಮತ್ತು ಸ್ವಿಮ್ಮಿಂಗ್ ಪೂಲ್ ತುಂಬಾ ನೀಟಾಗಿತ್ತು, ಅಷ್ಟೇನು ಕ್ಲೋರಿನ್ ವಾಟರೆಲ್ಲ ಅಷ್ಟೊಂದೇನು ಸ್ಮೆಲ್ ಇರಲಿಲ್ಲ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿರೋ, ಹೈಜೀನ್ ಆಗಿತ್ತು. ಮತ್ತು ಚಿಕ್ಕ ಮಕ್ಕಳಿಗೆ ಚಿಕ್ಕ ಸ್ವಿಮ್ಮಿಂಗ್ ಪೂಲ್ ಇದೆ. ಮತ್ತು ಇಲ್ಲೆಲ್ಲ ಎಂಟ್ರೆನ್ಸಲ್ಲೆಲ್ಲ ಫೋಟೋ ಶೂಟ್ ಮಾಡೋಕ್ಕೆಲ್ಲ ಚೆನ್ನಾಗಿತ್ತು ಜಾಗ ಎಲ್ಲ. ಮತ್ತು ಈವ್ನಿಂಗ್ ಟೈಮ್ ಮಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು ನಾವು ಬರ್ಬೇಕಾದ್ರೆ. ಸೊ ಸ್ನ್ಯಾಕ್ಸ್ ತಿನ್ಸ್ಕೊಂಡು ನಾವು ಹೊರಟು. ಸೊ ಒನ್ ಡೇ ಟ್ರಿಪ್ಪಿಗೆ ಹೇಳಿ ಮಾಡಿ ಜಾಗ the Odyssey resort. Please like, subscribe.